Hi, Hosapalya couples ಕಡೆಯಿಂದ ನಮಸ್ಕಾರ.
ಅಪ್ಪು ಅಪ್ಪು.
ನಾವು ಇವಾಗ ವಿಲೇಜ್ ಸ್ಟಾಪ್ ಹತ್ರ ಇದ್ದೀವಿ, ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ನಾವು ಫ್ಯಾಮಿಲಿ ಟ್ರಿಪ್ ಐತೆ, ನಾವು ಊರಿಗೆ ಹೋಗಿ ಅವ್ರ ಜೊತೆ ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀವಿ. ಎಲ್ಲಿಗಪ್ಪ ಹೋಗ್ತಿರೋದು? ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ನನ್ನ ತಮ್ಮನ ಮಗನಿಗೆ ಮಂಡೆ ಕೊಡಬೇಕು, ಅದಕ್ಕೋಸ್ಕರ ಎಲ್ಲರೂ ಫ್ಯಾಮಿಲಿ ಟ್ರಿಪ್ ಹೋಗ್ತಾ ಇದ್ದೀವಿ. ಮುಂದೆ ಹಂಗೆ ನೋಡ್ತಾ ಇರಿ. ಅವರು ನಮ್ಮ ಮನೇಲಿ ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಅವರೆಲ್ಲ ಬಂದಿದ್ದಾರೆ, ಎಲ್ಲರನ್ನು ಪರಿಚಯ ಮಾಡಿಸ್ತೀನಿ.
ಹಾಗೆ ನಮ್ಮೂರಿಗೆ ಹೋಗಿ, ನಮ್ಮೂರು ಹೊಸಪಾಳ್ಯ, ಅಲ್ಲಿಂದ ನೋಡಿ ನಾವು ಇವಾಗ ನೈಟು ಬಿಟ್ವಿ. ಅಲ್ಲಿ TT ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ ನೋಡಿ.
ಹತ್ತು ಎಲ್ಲ ಕಾಣಿಸ್ತಾ ಐತೆ. ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ, ಡ್ರೈವ್ ಮಾಡ್ತಾ ಇದ್ದಾರೆ.
ಯಾರು ಮಾಡ್ತಾ ಇರೋದು?
ನಮ್ಮ ಭಾವ, ನಮ್ಮ ಅಕ್ಕನ ಗಂಡ,
ಹ್ಞೂ ಹ್ಞೂ ಆಮೇಲೆ ಆಮೇಲೆ
ನಮ್ಮ ಮಂಜು ಭಾವ. ಹೋಗ್ತಾ ಇದ್ದೀವಿ, ಹೋಗ್ತೀವಿ ಧರ್ಮಸ್ಥಳಕ್ಕೆ ಹೋಗ್ತೀವಿ.
ಹೋಗ್ತಾ ಇದ್ದೀವಿ.
ಅಪ್ಪ ಇನ್ನೇನು ಬೇಡ.
ಬೆಳಕಾದಾಗ ನಿಮಗೆ ಮಾಡ್ತೀವಿ. ನಾವು ಧರ್ಮಸ್ಥಳಕ್ಕೆ ಬೆಳಗಿನ ಜಾವ ರೀಚ್ ಆದ್ವಿ. ಧರ್ಮಸ್ಥಳದಲ್ಲಿ ನೇತ್ರಾವತಿ ನದಿಯಲ್ಲಿ ನೋಡಿ ನಾವು ಈ ಥರ ಸ್ನಾನ ಮಾಡ್ತಾ ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮಮ್ಮಿ ಬೈತಾ ಇದ್ದಾಳೆ ನನ್ನ.
ನೀನು ಅದು ಯಾವ ಥರ ಮಾಡ್ಸಲ್ಲ.
ಇಲ್ಲಿ ಚೆನ್ನಾಗಿ ಪೂಜೆ ಆಯಿತು ನನಗೆ. ಈ ಪೂಜೆ ಆಗೋದ್ರೊಳಗೆ ಅಲ್ಲಿ ನಮ್ಮ ಪಾಪಗೆ ಮಂಡೆ ತೆಗೆಸ್ಕೊಂಡು ಬಂದರು. ಬರ್ತಿದ್ದಂಗೆ ಅವ್ನು ನೋಡಿದ್ರೆ ಗಾಡಿ ಒಳಗೆ ಕೂತ್ಕೊಂಡ್ಬಿಟ್ಟವನೆ. ನಾವು ಹೆಂಗಪ್ಪ ಮಾಡೋದು, ಇವನಿಗೆ DL ಐತೋ ಇಲ್ವೋ ನನಗೆ ಅದೇ ಡೌಟು.
ಏ ಎಲ್ಗೋಗ್ತಾರೋ ನೋಡೋಣ ಸುಮ್ಮನೆ.
ಇವ್ನು ನೋಡಿದ್ರೆ ಡ್ರೈವಿಂಗ್ ಮಾಡ್ತಾ ಇದ್ದಾನೆ, ನನಗೆ ಭಯ ಆಗ್ತೈತೆ. ಇವನಿಗೆ ರೂಟ್ ಗೊತ್ತೈತೋ ಹೆಂಗೆ, ಈ ಕಾಡೊಳಗೆ ಹೆಂಗೆ ಕರ್ಕೊಂಡು ಹೋಗ್ತಾನೆ, ಕರ್ಕೊಂಡು ಹೋಗ್ತಾನೋ ಹೆಂಗೋ, ನನಗೆ ಸರಿಯಾಗಿ ರೂಟ್ ಗೊತ್ತಿಲ್ಲ, ಇವ್ನು ಹೆಂಗೆ ಕರ್ಕೊಂಡು ಹೋಗ್ತಾನೆ ಅನ್ನೋ ಒಂದು ಕನ್ಫ್ಯೂಷನಲ್ಲೇ ನಾವು ಕೂತ್ಕೊಂಡ್ವಿ.
ಏ ಕರ್ಕೊಂಡು ಹೋಗ್ತಾನೆ.
ನೋಡೋಣ ಏನು ಮಾಡ್ತಾನೆ, ಹೆಂಗೆ ಡ್ರೈವ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಡ್ರೈವ್ ಮಾಡ್ತಾಯಿದ್ದ, ಆಟ ಆಡ್ಕೊಂಡು ಡ್ರೈವ್ ಮಾಡ್ದ.
ಅಯ್ಯ ಚೆನ್ನಾಗಿ ಮಾಡ್ದ
ಅದರಲ್ಲೂ ಟೇಪ್ ರೆಕಾರ್ಡ್ ಬೇರೆ ಹಾಕಿದ್ದ ಸಾಂಗುಗಳು.
ಕೂತ್ವಿ. ಅಲ್ಲಿ ದೇವಸ್ಥಾನದ ಹತ್ರ ಸ್ವಲ್ಪ ತಿಂಡಿ ಮಾಡೋಣ ಅಂತ ಕುತ್ಕೊಂಡ್ವಿ ಎಲ್ಲರೂ. ನಾನೇ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೆ ನೋಡಿ. ಈ ಥರ ಎಲ್ಲೋ ಹೋಗ್ತಾ ಇದೀವಿ. ಎಲ್ಲಪ್ಪ ಇದು ಯಾವ ಜಾಗ ಅಂತ ಹೇಳೋ, ನಂಗೆ ಗೊತ್ತಾಗಲ್ಲ ಏನಿಲ್ಲ.
ಇದು ಮುಂದಕ್ಕೆ ಹೋಗ್ತಾ ಐತೆ, ಎಲ್ಲಿಗೆ ಅಂತಂದರೆ ನೋಡ್ಬೇಕು, ಗೊತ್ತಾಗೋದಿಲ್ಲ ನಮಗೂ.
ನೀನು ಮುಂದಕ್ಕೆ ಹೋಗ್ತಾ ಇದ್ದು ಕಾಲು ಕೊಲ್ಲೂರಿಗೆ ಹೋಗ್ತಾ ಇದ್ದೀವಿ.
ಕೊಲ್ಲೂರಾ?
ಧರ್ಮಸ್ಥಳ ಆದಮೇಲೆ ಕೊಲ್ಲೂರಲ್ಲಿ ಹೋಗಿದ್ದು.
ಕೊಲ್ಲೂರಿಗೇನೋ ಹೋಗೋದು? ಕೊಲ್ಲೂರೇ ಇರ್ಬೋದೇನೋ ಗೊತ್ತಿಲ್ಲ ನನಗೆ ಸರಿಯಾಗಿ. ಮೂಡುಬಿದ್ರೇನೋ ಕೊಲ್ಲೂರು ಗೊತ್ತಿಲ್ಲ, ಒಟ್ಟು ಹೋಗ್ತಾ ಇದ್ದೀವಿ.
ಮೂಡ್ಬಿದ್ರೆ ಅಲ್ಲ, ಕೊಲ್ಲೂರು ಮೂಕಾಂಬಿಕೆ ಧರ್ಮಸ್ಥಳ ಆಯ್ತು ನೋಡಿ. ಮಳೆ ಬರ್ತೈತೆ, ಎಷ್ಟು ಜೋರಾಗಿ ಮಳೆ ಬರ್ತೈತೆ ಅಮ್ಮ.
ಮಳೆ ಅಂತೂ ಸಿಕ್ಕಾಪಟ್ಟೆ
ಅಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ, ಐದೈದು ನಿಮಿಷಕ್ಕೂ ಮಳೆ, ಐದೈದು ನಿಮಿಷಕ್ಕೂ ಮಳೆ ಬರುತ್ತೆ ನಿಲ್ಲುತ್ತೆ.
ಸಿಕ್ಕಾಪಟ್ಟೆ ಮೋಡಗಳು, ಮಳೆ.
ಮತ್ತು ನಾನು ವ್ಯಾನಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಎಲ್ಲಾರ್ದು ನನ್ನ ಫ್ಯಾಮಿಲಿಯವ್ರದ್ದೆಲ್ಲ ನೋಡಿ ಈ ವೀಡಿಯೋ ಮಾಡ್ಕೊಂಬಂದೆ. ನಾವು ಟ್ರಿಪ್ ಹೋಗಿರೋದೆಲ್ಲ. ನನ್ನ ತಂಗಿ, ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮನ ತೋರಿಸ್ತೀನಿ, ನಮ್ಮಮ್ಮ, ಫ್ಯಾಮಿಲಿ, ನಮ್ಮ family photo videos please watch our.
ಮಾತಾಡು ನೀನೇನಾದ್ರು.
ಏನು ಮಾತಾಡೋದು, ಎಲ್ಲ ವೀಡಿಯೋ ಮಾಡ್ತಾ ಇದೆಯಲ್ಲ ಮಾಡ್ಕೊಂಬ ಅಂತ ಹೇಳ್ಬಿಟ್ಟು ನಾನು ಹಿಂದ್ಗಡೆ ಕೂತ್ಕೊಂಡು ನೋಡ್ತಾ ಇದ್ದೆ, ಹೆಂಗೆ ಹೆಂಗೆ ಮಾಡ್ತಾಯಿದ್ದೀಯ ವೀಡಿಯೋ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಮಾಡ್ತಾಯಿದ್ದೆ ವೀಡಿಯೋ.
ನಾನು ಮಾತಾಡು. ನಾನು ನಮ್ಮ ಭಾವ ಡ್ರೈವಿಂಗ್ ಮಾಡ್ತಾಯಿದ್ದೆ, ಅವರೇ ನಮ್ಮ ಭಾವ.
ಆಮೇಲೆ ಎಲ್ಲನೂ ಪರಿಚಯ ಮಾಡಿದೆ.
ನಮ್ಮ ಅಕ್ಕ, ಅವರು ನಮ್ಮ ಅಕ್ಕ ಅಣ್ಣನ ಹೆಂಡ್ತಿ.
ನೋಡಿ ಇಲ್ಲಿ ಪಾಪು ಪುನೀತ್ ಅವ್ರು ಯಾರು
ಅವನು ನನ್ನ ತಂಗಿ ಮಗ ಪುನೀತ ಅವನೇ.
ನಾನು ಡ್ಯಾನ್ಸ್ ಆಡ್ತೀನಿ ಅಂತ ಡ್ಯಾನ್ಸ್ ಆಡ್ತಾ ಇದ್ದ.
ಹ್ಞೂ ಹ್ಞೂ
ನಾವು ಇದ್ದರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ಹಾಕಿದ್ವಿ ಡಿ ಬಾಸ್ದು, ಅದಕ್ಕೆ ಡ್ಯಾನ್ಸ್ ಹೊಡಿತಾ ಇದ್ದ.
ಅದೇ ಆಯ್ ಮಾಡ್ತಾನೆ, ಆಯ್ ತನ್ವಿ ಆಯ್ ಮಾಡ್ತಾಳೆ ತನ್ವಿ ನಮ್ಮ ಅಕ್ಕನ ಮಗಳು. ಮತ್ತು ಪ್ರಿಯಾಂಕಾ, ಆಗ ಅವಳ ಪಾಪುದನ್ನೇ ಮಂಡ್ಯ ಕೊಡೋಕೆ ಕರ್ಕೊಂಡೋಗಿದ್ವಿ ಧರ್ಮಸ್ಥಳಕ್ಕೆ. ಅವ್ನು ಮಲಗ್ಬಿಟ್ಟನ್, ಡ್ರೈವಿಂಗ್ ಮಾಡಿ ಮಾಡಿ ಸುಸ್ತಾಗೈತೆ ಅವನಿಗೆ, ಮಲಗ್ಬಿಟ್ಟ ನಾನು.
ಹ್ಞೂ, ಸುಸ್ತಾಗ್ಬಿಟ್ಟ ಅವನು ಡ್ರೈವಿಂಗ್ ಮಾಡಿ.
ದರ್ಶನ ಎಲ್ಲ ಆಯಿತು. ಮತ್ತು ಏನಾದ್ರು ಮಕ್ಕಳು ಕೊಡ್ಸೋಣ ಅಂತ ಹೋದ್ವಿ. ಅಲ್ಲಿ ನೋಡ್ತಾ ಇದ್ವಿ, ಏನೇನೋ ಐಟಮ್ಸ್ ಇದ್ವು ನೋಡಿ, ಎಷ್ಟು ಚೆನ್ನಾಗೈತೆ ಎಲ್ಲ. ಹಸು ಮೇಲೆ ಕೂತಿರೋದು ಕೃಷ್ಣ, ಮತ್ತು ಮಂಜುನಾಥ ಸ್ವಾಮಿ ಫೋಟೋ, ಕೃಷ್ಣನ ಫೋಟೋ ಎಲ್ಲೋ ಎಷ್ಟೊಂದು ಇದ್ವು ಅಲ್ಲಿ. ಏನಾದ್ರು ಮಕ್ಕಳು ಕೊಡ್ಸೋಣ ಅಂತ ನಾವು ಕರ್ಕೊಂಡೋದ್ರೆ ಅಲ್ಲಿ ಬರೀ ದೇವ್ರ ಐಟಮ್ಸೇ ಇದ್ವು. ಅದರಲ್ಲಿ ಒಂದು ಕೃಷ್ಣಂದು ಒಂದೇ ಒಂದು ವಿಗ್ರಹ ತಗೊಂಡು ಬಂದ್ವಿ ನಾವು. ನೋಡಿ ಎಲ್ಲ ತೋರಿಸ್ತಾ ಇದ್ದೀನಿ, ಎಲ್ಲ ನೋಡ್ಕೊಳ್ಳಿ. ನೀವು ಯಾರ್ಯಾರು ನೋಡಿಲ್ಲ ಎಲ್ಲರೂ ನೋಡಿ, ಎಲ್ಲ ನೋಡಿ. ನಿಮಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. ಆದಷ್ಟು ಬೇಗ ಸಬ್ಸ್ಕ್ರೈಬರ್ ಯಾರ್ಯಾರು ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ.
ತುಂಬ ಇಲ್ಲಿ ಜಾಸ್ತಿ ದ್ರವ್ಯ ಕಾಸ್ಟ್ಲಿನ ಎಲ್ಲ.
ಕಾಸ್ಟ್ಲಿ ಇಲ್ಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅದ್ರ ಬದಲು ಎಲ್ಲ ನಾವೇ ಅಂಗಡಿಯಲ್ಲಿ ಎಲ್ಲ ತಗೊಂಡ್ರೆ ಎಷ್ಟು ಬೆಸ್ಟ್ ಅಲ್ಲ.
ಹ್ಞೂ,
ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗಿ ಹೊತ್ಕೊಂಬರೋದಕ್ಕಿಂತ ಇಲ್ಲೇ ಎಲ್ಲ ತಗೊಬೋದು. ವಿಡಿಯೋ ಮಾಡ್ತಾರೆ.
ಆದರೆ ಅಲ್ಲಿಗೆ ಹೋಗಿದ್ದಂಗೆ ಜ್ಞಾಪಕ ಇರುತ್ತೆ ನೋಡು, ಮಳೆ ಇನ್ನೂ ಜಾಸ್ತಿ ಐತೆ.
ಹ್ಞೂ
ಆಮ್ಯಾಕೆ ಹಂಗೆ ಬರ್ತಾ ಬರ್ತಾ ಎಲ್ಲಿಗೆ ಬಂದ್ವಿ ನಾವು?
ಎಲ್ಲಿ ಬಂದು ವ್ಯಾನಲ್ಲಿ ಕೂತಿದ್ದೀವಿ ನೋಡಲ್ಲ.
ವ್ಯಾನಾಗ ಕೂತಿದ್ವಿ ಎಲ್ಲ. ಇನ್ನೊಂದು ಸರಿ ಎಲ್ಲರನ್ನೂ ಮಾತಾಡಿಸ್ತಾ ಇದ್ದೀಯಾ ನೀನೇನೆ.
ಹ್ಞೂ ಹ್ಞೂ
ಸೆಕೆಂಡ್ ಡೇದು ಇದು, ಎರಡನೇ ದಿನದ್ದು.
ಎರಡನೇದು.
ಎಲ್ಲರೂ ಸುಸ್ತಾಗ್ಬಿಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ನಿಮ್ಮ ದೊಡ್ಡಪ್ಪ, ನಿಮ್ಮ ದೊಡ್ಡಮ್ಮನೂ ನಿಮ್ಮ ತಮ್ಮ ಎಲ್ಲೋ ಮನ್ಕೊಂಡಿದ್ದಾರೆ ನೋಡು, ಹಂಗೆ ತೋರಿಸ್ಬೋದೇನು ನೋಡು. ಹಂಗೆ ಇನ್ನೂ ಬರೋದು ಲೇಟು ಅನಿಸುತ್ತೆ ಅದು.
ನೀವು ನೋಡು ನನ್ನ ತಮ್ಮ ಚಿನ್ನು ಆಯ್ ಅಂತ ಹೇಳ್ತಾನೆ ಎಲ್ಲರಿಗೂ, ಚಿನ್ಮಯ್.
ಎಲ್ಲರೂ ಬಾಯಿ ಇಲ್ಲಿ ನಿದ್ದೆ ಹೊಡಿತಾ ಇರ್ತಾರೆ ನೋಡಿಲ್ಲಿ, ನಿದ್ದೆ ಹೊಡಿತಾ ಸುಸ್ತಾಗಿ ಹೋಗ್ಬಿಟ್ಟವ್ರೆ ಜರ್ನಿ ಮಾಡಿ.
ಹ್ಞೂ ಹ್ಞೂ ಇಲ್ಲಿ ನೋಡಿ ಸುಸ್ತಾಗ್ಬಿಟ್ಟು ಇಬ್ಬರು ಹೆಂಗೆ ನಿದ್ದೆ ಮಾಡ್ತಾರೆ. ವ್ಯಾನಲ್ಲೇ ನಿದ್ದೆ ಹೋಗ್ತಾರೆ. ರಾತ್ರಿ ಎಲ್ಲ ನಿದ್ದೆ ಇಲ್ಲಲ್ಲ, ನಿದ್ದೆ ಕಟ್ಟಿದ್ದು ಜರ್ನಿ.
ಹ್ಞೂ
ಪಾಪ ಮಲ್ಗೋರೆ. ಧರ್ಮಸ್ಥಳ ದರ್ಶನ ಆಗ್ತಿದ್ದಂಗೆ ಊಟ ಮಾಡ್ಕೊಂಡ್ಬಂದು ಚೆನ್ನಾಗಿ ತಂಪಾಗಿ ನಿದ್ದೆ ಬಂದೈತೆ. ಇಬ್ಬರು ಚೆನ್ನಾಗಿ ನಿದ್ದೆ ಮಾಡ್ತಾವ್ರೆ ನೋಡಿ ಹೆಂಗೆ ಮಾಡ್ತಾರೆ ನಿದ್ದೆ. ನಮ್ಮ ದೊಡ್ಡಮ್ಮ ಅವರು ಹೆಂಗೆ ಮಲ್ಕೈತಲ್ಲೇ ದೊಡ್ಡಮ್ಮ
ಹ್ಞೂ ಹಿಂದೆ ನೋಡಿ ಮಳೆ ಇನ್ನೂ ಬರ್ತಾನೆ ಐತೆ.
ನೋಡಿ ಹಿಂದೆಗಡೆ. ನಿಂಗೇನು ಕೆಲಸ, ಹಿಂದೆಗಡೆ ಎಲ್ಲ ವೀಡಿಯೋ ಮಾಡಿದ್ಯಾ ಮಳೆ ಬರ್ತಾ ಇರೋದಕ್ಕೆ.
ಹಿಂದೆ ಮಳೆ ಬರೋದು ತೋರಿಸ್ಬೇಕಲ್ಲ.
ಹ್ಞೂ ಸಿಕ್ಕಾಪಟ್ಟೆ ಮಳೆ ಅಲ್ಲಿ ಯಪ್ಪ, ನಾನು ಎಂದೂ ನೋಡಿಲ್ಲ ಅಂಥ ಮಳೆ. ಅಲ್ಲಿ ಹೋದರೆ ಅಂಥ ಟೈಮಿಗೆ, ಮಳೆ ಟೈಮಿಗೆ ಹೋಗ್ಬೇಕಲ್ಲೇ ಮತ್ತೆ ಚೆನ್ನಾಗಿರ್ತೈತೆ.
ಹ್ಞೂ ಹ್ಞೂ
ಈಗ ಎಲ್ಲಿ ಹೋಗ್ತಾ ಇದೀವಿ ಹೇಳು ನಾವು?
ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಕೊಲ್ಲೂರು ಮೂಕಾಂಬಿಕೆಗೆ ಹೋಗ್ತಾ ಇದ್ದೀವಿ ಅಂತ ಅನಿಸುತ್ತೆ.
ಮಲ್ಪೆ ಬೀಚ್ಗೆ ಹೋಗ್ತಾ ಇರೋದು.
ಇಲ್ಲಲ್ಲೇ ಕೊಲ್ಲೂರು ಮೂಕಾಂಬಿಕೆ ಹಂಗೆ ಕುಂದಾಪುರದಿಂದ.
ಕುಂದಾಪುರದ ಹತ್ರ ಆನೆಗುಡ್ಡ ಅಂತ ಇತ್ತು, ಅಲ್ಲಿ ಗಣಪತಿ ದೇವಸ್ಥಾನ ಐತೆ ಅಂತ ಹೋದ್ವಿ.
ಆದರೆ ಸೂಪರಾಗಿತ್ತು.
ಅಲ್ಲಿ ಗಣಪತಿ ದೇವಸ್ಥಾನ ಸೂಪರಾಗಿತ್ತು.
ನಾವು ಫೋನೇ ತಗೊಂಡೋಗಿಲ್ಲ.
ನಾವು ದರ್ಶನ ಮಾಡ್ಕೊಂಡ್ವಿ. ಅಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲೇ ತಿಂಡಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ರು ಎಲ್ಲರೂ. ನಾವು ಅಷ್ಟರೊಳಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೈಡಿಗೆ ಬಂದು ವೀಡಿಯೋ ಮಾಡಿದ್ವಿ.
ಹೊರ್ಗಡೆ ಮಾಡ್ಕೊಂಡ್ವಿ.
ಅದಾದಮೇಲೆ ನೆಕ್ಸ್ಟ್ ಹೊರಟ್ವಿ ಉಡುಪಿ, ಡೈರೆಕ್ಟ್ ಉಡುಪಿಗೆ ಹೋದ್ವಿ.
ಉಡುಪಿ ಹೋದ್ವಿ. ನಾವು ಯಾವ ದೇವಸ್ಥಾನಕ್ಕೆ ಹೋದರೂ ಅಲ್ಲ, ನಾವು ಯಾವ ದೇವಸ್ಥಾನಕ್ಕೆ ಹೋದ್ರೂ ನಾವು ಫೋನೇ ತಗೊಂಡು ಹೋಗ್ತಿರ್ಲಿಲ್ಲ.
ಉಡುಪಿಯಲ್ಲಿ ಮಲ್ಪೆ ಬೀಚ್ಗೆ ಹೋದ್ವಿ.
ಯಾಕೆ ಗೊತ್ತಿಲ್ಲ, ಬ್ಯಾಗಲ್ಲೇ ಇಟ್ಕೊತಿದ್ವಿ, ಫೋನ್ ಅಲೋ ಇರಲಿಲ್ಲ.
ಫೋನ್ ಅಲೋ ಇಲ್ಲ. ಫುಲ್ ನೋಡಿ ಉಡುಪಿಗೆ ಹೋದ್ವಿ. ಉಡುಪಿಯಲ್ಲಿ ಮಲ್ಪೆ ಬೀಚ್ ಸಿಗ್ತವಿ.
ಅದಕ್ಕೆ ನಾವು ಮಲ್ಪೆ ಬೀಚಲ್ಲಿ ಚೆನ್ನಾಗಿ ವೀಡಿಯೋ ಮಾಡಿದ್ವಿ.
ಮಲ್ಪೆ ಬೀಚಲ್ಲಿ ಸ್ವಲ್ಪ ವೀಡಿಯೋ ಮಾಡಿದ್ವಿ, ಸ್ವಲ್ಪ ರೀಲ್ಸ್ ಮಾಡಿದ್ವಿ, ಮಕ್ಳ ಜೊತೆ ಎಲ್ಲ ಆಟ ಆಡಿದ್ವಿ.
ಫ್ರೀ ಇತ್ತು ಅಲ್ಲಿ.
ನೋಡಿ ನಾನು, ನನ್ನ ತಂಗಿ, ನನ್ನ ಮಗ,
ಗಾಳಿಪಟ ಆಡಿಸಿದ್ವಿ.
ನಮ್ಮ ಚಿನ್ಮಯಿ. ನೋಡಿ ಮಲ್ಪೆ ಬೀಚ್ ಯಾರೇ ನೋಡಿಲ್ಲ ನೋಡಿ, ಕಣ್ ತುಂಬಿಸ್ಕೊಳ್ಳಿ, ಚೆನ್ನಾಗೈತೆ ಮಲ್ಪೆ ಬೀಚು.
ಮಲ್ಪೆ ಬೀಚ್ ಚೆನ್ನಾಗಿತ್ತು ಸಂಜೆ ಟೈಮಲ್ಲಿ ನೋಡೋಕ್ಕೆ.
ಸಂಜೆ ಟೈಮಲ್ಲಿ ಗಾಳಿಪಟ ಇದ್ವು ಅಲ್ಲಿ, ಗಾಳಿಪಟ ಹಾರಿಸ್ತಾ ಇದ್ದೀವಿ.
ಗಾಳಿಪಟ ಎಲ್ಲ ಜಾಸ್ತಿ ಆಡಿಸ್ತಿದ್ರು ನೋಡಿ. ಹಾಂ,
ಮತ್ತು ಈ ಟೈಮ್ ಸಿಗಲ್ಲ ನಮಗೆ, ನಮ್ಮ ದೊಡ್ಡವ್ರ ಜೊತೆ ಎಲ್ಲ ಬರೋಕ್ಕೆ ಟೈಮ್ ಸಿಗುತ್ತೆ ಹೆಂಗೆ.
ಯಾರ್ಯಾರ ಜೊತೆ ಆಡಿಸ್ತಾ ಇದೀಯಾ?
ನಮ್ಮ ಅಮ್ಮ ನಮ್ಮ ದೊಡ್ಡಮ್ಮನ ಜೊತೆ ಹಾರಿಸ್ತಾ ಇದ್ದೀನಿ ಗಾಳಿಪಟ.
ಹಾಂ,
ನೋಡಿ ಅವ್ರು ನಮ್ಮಮ್ಮ ಪಿಂಕ್ ಕಲರ್ ಸ್ವೆಟರ್ ನಮ್ಮಮ್ಮ, white colour Sweater ನಮ್ಮ ದೊಡ್ಡಮ್ಮ.
white colour sweater. ಹ್ಞೂ, ಇವರು
ನಾವು ದಡ್ಡಿ ದಡ್ಡಿ ಅಂತೀವಿ. ಇವನೇ ಪಾಪು, ತಂಗಿ ಪಾಪು ಮಂಡೆ ಕೊಟ್ಟಿರೋ ಪಾಪು ಇವನೇ. ಅವನೇ.
ಇಲ್ಲಿ ಸಾಂಗ್ ಬರುತ್ತೆ, ಸಾಂಗ್
ಮಲ್ಪೆ ಬೀಚಲ್ಲಿ ರೇಸ್ ಮಾಡೋಣ ಅಂತ ಮಾಡಿದ್ವಿ ನೋಡಿ ಈ ಥರ ನಾವು.
ವಿಡಿಯೋ. ಹ್ಞೂ,
ರೇಸ್ ಮಾಡಿದ್ವಿ. ಏನು ಸ್ಟೈಲಾಗಿ ನಡೀತೀಯಪ್ಪ ನೀನು?
ಸ್ಟೈಲ್ ಇದಿದೆ, ಸ್ಟೈಲ್ ಸ್ಟೈಲ್ ಇದ್ದಂಗೆ.
ನೋಡಿ ಮಲ್ಪೆ ಬೀಚ್ ಮಾತ್ರ ಸಖತ್ತಾಗೈತೆ. ಅಲ್ಲೆಲ್ಲ ಕೂತ್ಕೊಂಡು ಅಲ್ಲಿ ಟೈಮ್ ಪಾಸು, ಚಿರ್ಮುರಿ, ಪಾಪ್ಕಾರ್ನು ಎಲ್ಲ ತಿನ್ಕೊಂಡು ಆರಾಮಾಗಿ ಒಂದು ಅವರ್ ಫಿಶ್ ಎಲ್ಲ ತಿನ್ಕೊಂಡು ನೈಟ್ ನೋಡಿ ಸಂಜೆ 5 ಗಂಟೆ ನೋಡಿ ಎಷ್ಟು ಚೆನ್ನಾಗೈತೆ.
ಇಲ್ಲೆಲ್ಲ ತಿಂಡಿ ಅಂತ ಕಾಫಿ ಹ್ಞೂ, ಫಿಶ್ಶು ತಿಂದೆ ನಾವು. ಸಂಜೆ ಆಗಿತ್ತು. ಹ್ಞೂ ಹ್ಞೂ
ಅದಾದಮೇಲೆ ಉಡುಪಿಗೆ ಬಂದ್ವಿ. ಶ್ರೀಕೃಷ್ಣ ಟೆಂಪಲ್ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ದರ್ಶನ ಆಯಿತು. ಅಲ್ಲಿ ದರ್ಶನ ಮಾಡ್ಕೊಂಡು ಊಟ ಮಾಡಿ ಅಲ್ಲಿ ದರ್ಶನಕ್ಕೆ ಹೋಗೋಕ್ಕೆ ಆಗ್ತಿಲ್ಲ ಅಂಥ ಮಳೆ.
ಫುಲ್ಲು ಮಳೆ,
ಅಲ್ಲಿಗೂ ಹಂಗೂ ಹಿಂಗೂ ಮಳೆಯಲ್ಲೇ ನೆಂದ್ಕೊಂಡು ದರ್ಶನಕ್ಕೆ ಹೋದ್ವಿ.
ಜೋರು ಮಳೆ.
ಊಟ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಮಳೆನೇ ಬಿಡ್ತು. ಅದಾದಮೇಲೆ ಅಲ್ಲೇ ಹಾಲ್ಟು ರೂಮ್ ಮಾಡಿ ಉಡುಪಿಯಲ್ಲೇ ಹಾಲ್ಟ್ ಆಗಿದ್ವಿ. ನೆಕ್ಸ್ಟ್ ಬೆಳಿಗ್ಗೆ ಎದ್ವಿ. ಎದ್ದು ಮತ್ತು ಸಿಗಂದೂರು ಕಡೆ ಪ್ರಯಾಣ.
ಮತ್ತು ಸಿಗಂದೂರು ಕಡೆ.
ಫಸ್ಟು ಹೋಗ್ತಾ ಇದ್ದೀವಿ ನೋಡಿ. ನೆಕ್ಸ್ಟ್ ಎಲ್ಲಿ ಸಿಗಂದೂರಿಗೇನೋ ಹೋಗ್ತಾ ಇದ್ದೀವಿ ನೋಡಿ, ಹೋಗ್ತಾ ಇದ್ದೀವಿ.
ಹ್ಞೂ, ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕೆಗೆ ಹೋದ್ವಿ.
ಅಲ್ಲೂರು ಕೊಲ್ಲೂರು ಮೂಕಾಂಬಿಕೆ ಇದು ಯಾವುದೋ ದೇವಸ್ಥಾನ ಐತೆ ನೋಡಿ ಕೊಲ್ಲೂರು.
ಹ್ಞೂ, ಅದೇ ಕೊಲ್ಲೂರು ಮೂಕಾಂಬಿಕೆ ಟೆಂಪಲ್ಲು ನೋಡಿ. ಇಲ್ಲಿ ಇದು ಚೆನ್ನಾಗಿತ್ತು ಇಲ್ಲಿ.
ಎಲ್ಲಿ ಚೆನ್ನಾಗಿತ್ತು. ನದಿ ನದಿ ಇತ್ತು ದೇವಸ್ಥಾನ ಮುಂದೆನೇ ನದಿ ಸೇತುವೆ.
ಹ್ಞೂ, ಅದು ಆ ಸೇತುವೆ ಮೇಲೆ ನಮ್ಮ ಮಮ್ಮಿನ ಓಡಾಡಿಸ್ದೆ ಒಂದು ಸ್ವಲ್ಪ ಹೊತ್ತು. ಅವಳು ಪೊಕ್ಲಿ ಬಿಡು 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 ಅಂತ ಓಡೋಗ್ತಾಳೆ. ನಾನು ಅದು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ನೋಡಿ ಈ ಥರ ಇದ್ದಾವೆ ವೀಡಿಯೋಗಳು. ಚೆನ್ನಾಗಿತ್ತು ಅಲ್ಲಿ ವೀಡಿಯೋ ಮಾಡೋಕ್ಕೆ.
ಮತ್ತು ಈ ಕಡೆ ಯಾವ್ದಾವ ನಾವು ಬರೋದು, ಅದಕ್ಕೆ ವೀಡಿಯೋ ಮಾಡ್ತಕ್ಕಂಥ ಅದೇನಪ್ಪಿ ನೆನಪಿಗೆ.
ಹ್ಞೂ ಹ್ಞೂ
ಮಕ್ಕಳು ದೊಡ್ಡವರಾದ್ಮೇಲೆ ತೋರ್ಸೋಕೆ ಇದೊಂದು ನೆನಪು. ಅವ್ನು ನೋಡಿ ಹೆಂಗೆ ಹೊಡಿತಾನೆ, ಬುಲ್ಡೇ ಬುಲ್ಡೆ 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 ನನ್ನ ಮಗನ ತಲೆ ಹೊಡೆದಾಕ್ತಾನೆ.
ಅಲ್ಲಿ ಡ್ರೈವಿಂಗ್ ಮಾಡ್ತಿದ್ದೆ, ಇಲ್ಲಿ ತಲೆಗೆ ಹೊಡಿತಿದ್ದೆ.
ನಾವಿಬ್ಬರು, ನಾನು ನನ್ನ ತಮ್ಮನ ಹೆಂಡ್ತಿ ನೋಡಿ ಫೋಟೋಸ್ ಎಲ್ಲ ತಾಣಿ ಚೆನ್ನಾಗಿ ಫೋಟೋ ಶೂಟ್ ಮಾಡ್ಕೊಂಡ್ವಿ ನಾನು ಅವಳು.
ಹ್ಞೂ ಇಲ್ಲಿ ನೀವು ಅಮ್ಮ ಬರ್ತದೆ ನೋಡಿ ಈಗ.
ಹ್ಞೂ ಹ್ಞೂ ನಮ್ಮಮ್ಮ ಬರುತ್ತೆ, ನಮ್ಮಮ್ಮ ಫೋಟೋಗೆ ಬರ್ರಿ ಬರ್ರಿ ಫೋಟೋ ತೆಗೆಸ್ಕೊಳ್ಳೋಣ ಅಂತೈತೆ.
ಆಗ ವಿಡಿಯೋನೇ ಮಾಡ್ಕೊಂತ.
ಚೆನ್ನಾಗಿತ್ತಲ್ಲೇನಪ್ಪಿ ಅದು ಪ್ಲೇಸು.
ಹ್ಞೂ ಹ್ಞೂ ಚೆನ್ನಾಗಿತ್ತು.
ನಾನು ಫಸ್ಟ್ ಟೈಮ್ ಕೊಲ್ಲೂರು
ಅದ್ರಲ್ಲಿ ಅಲ್ಲಿ ಭಯ ಆಗುತ್ತೆ, ಅಲ್ಲೆಲ್ಲ ಬಿರುಕೆಲ್ಲ ಹೊಡೆದೈತೆ, ಬಿದ್ದೋಗುತ್ತೇನೋ ಅಂತ ಭಯ.
ನಾನು ಫಸ್ಟ್ ಟೈಮ್ ಕೊಲ್ಲೂರು ಮೂಕಾಂಬಿಕೆ ನೋಡಿದ್ದು.
ಅಲ್ಲಿಂದ
ಅದಾದಮೇಲೆ ನೆಕ್ಸ್ಟು ಕೊಲ್ಲೂರು ಮೂಕಾಂಬಿಕೆ ಆಯಿತು, ಸಿಗಂದೂರು ಫೈನಲು ಸಿಗಂದೂರು ನೋಡ್ಕೊಂಡು ನೋಡಿ ಬೋಲ್ಡೆ.
ಸಿಗಂದೂರು ಕಡೆ, ಸಿಗಂದೂರು ನೋಡಿ ಬೋರ್ಡ್ ಇಲ್ಲಿದೆ, 36 ಕಿಲೋಮೀಟ್ರ್ ಐತೆ ಸಿಗಂದೂರು.
ಹ್ಞೂ
ಅಲ್ಲಿ ಹೊರಗೆ ಹೋಗ್ತಾ ಇದ್ದೀವಿ.
ಅದನ್ನು ತಕ್ಕೊಂಡಿದ್ಯಾ? ಅದು ಯಾವಾಗ ತಕ್ಕೊಂಡೆ?
ಸಿಗಂದೂರದಲ್ಲಿ ತಕ್ಕಂಡೆ, ಅಲ್ಲಿ ಹೋಗ್ತಾ ಹೋಗ್ತಾ ನೋಡೋಣ ಅಂತ.
ಹಾಂ
ಆದರೆ ಅಲ್ಲಿ ದೇವಸ್ಥಾನದ ಒಳಗೆ ಅಲೋ ಇಲ್ವಲ್ಲ ಫೋನು, ಅಲ್ಲಿ ನಾವೇನು ತಗೊಂಡ್ಲಿಲ್ಲ.
ಹಾಂ ಹ್ಞೂ ಫೋನೆಲ್ಲ.
ಎಲ್ಲ ಬರೀ ಅದಕ್ಕೆ ಗಿಡಗಳನ್ನೇ ತೋರಿಸ್ತಾ ಇದ್ದೀನಿ ವ್ಲಾಗಲ್ಲಿ.
ಹ್ಞೂ
ಅಲ್ಲಿ ಸ್ವಲ್ಪ ಹೊತ್ತು ಎಂಟ್ರೆನ್ಸಾಗಿ ಮಾತ್ರ ತಗೊಂಡೆ ಅಷ್ಟೇ, ಆಮ್ಯಾಕೆ ಒಳಗೆ ತಗೊಳಕ್ಕೆ ಆಗಲಿಲ್ಲ.
ಹ್ಞೂ ಹಾಂ ಬಂದ್ವಿ ಸಿಗಂದೂರು, ಫೈನಲಿ ಸಿಗಂದೂರು ಸಿಕ್ತು.
ನೋಡಿ ಇಲ್ಲಿ ನನ್ನ ಮಗ ಆಫ್ ಮಾಡಪ್ಪ ಫೋನು, ಆಫ್ ಮಾಡಪ್ಪ ಫೋನು, ಫೋನ್ ಆಫ್ ಮಾಡಪ್ಪ ಅಂತ ಹೇಳ್ಬಿಟ್ಟ.
ಹ್ಞೂ ಹ್ಞೂ ಫೋನಲ್ಲೇ ದರ್ಶನ ಆಯಿತು.
ಆತ ಆಫ್ ಮಾಡಿಬಿಟ್ಟೆ ಫೋನು, ಫೋನಲ್ಲೇ ಇಲ್ಲ ಅಂತ. ಅಲ್ಲಿಂದ ಬ್ರಿಡ್ಜ್ ಹತ್ರ ಬಂದ್ವಿ. ಇಲ್ಲಿ ತುಂಬ ಚೆನ್ನಾಗಿತ್ತು.
ಬ್ರಿಡ್ಜ್ ಹತ್ರ ಬಂದ್ವಿ. ಅಲ್ಲಿ ಬಂದುಬಿಟ್ಟು ಅಲ್ಲೊಂದು ಸ್ವಲ್ಪ ಹೊತ್ತು ಎಲ್ಲರೂ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಗ್ರೂಪ್ ಫೋಟೋ ಲಾಸ್ಟ್ ಎಲ್ಲಿ ಗ್ರೂಪ್ ಫೋಟೋ ಇನ್ನೂ ಬಂದೇ ಇಲ್ಲ.
ಗ್ರೂಪ್ ಫೋಟೋ ಒಂದು ತಗೊಂಡ್ಬಿಟ್ವಿ. ಇಲ್ಲಿ ಲಾಸ್ಟಿಗೆ ಬರುತ್ತೆ ಗ್ರೂಪ್ ಫೋಟೋ ನೋಡಿ.
ಹಾಂ
ಗ್ರೂಪ್ ಫೋಟೋ ತಗೊಂಡು ಇಲ್ಲಿಂದ ಸೀದಾ ನಮ್ಮೂರಿಗೆ ಬಂದ್ವಿ.
ನೋಡಿ ಇನ್ನೂ ಸಂಜೆ ಇನ್ನೂ ಕತ್ಲಾಗಿರಲಿಲ್ಲ ಅವಾಗ. ಕತ್ಲಾಗಿದ್ರೆ ಲೈಟಿಂಗ್ಸ್ ಇನ್ನೂ ಸಖತ್ತಾಗಿರೋದು.
ಸಖತ್ತಾಗಿರೋದು.
ಹಾಂ ಕತ್ಲಾಗಬೇಕಾಯ್ತು, ಕತ್ಲೆಲ್ಲ. ಇನ್ನು Sigandur beach first time, Sigandur bridge ಆದಮೇಲೆ ನಾವು ಹೋಗಿರೋದು ಫಸ್ಟ್ ಟೈಮ್. ಸೂಪರಾಗೈತೆ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಸಖತ್ತಾಗಿದೆ ಸಿಗಂದೂರು ಮಾತ್ರ.
ಸಖತ್ತಾಗಿತ್ತು. ಲಾಸ್ಟ್ ಟೈಮ್ ಹೋದಾಗೆಲ್ಲ ನೀರೊಳಗೆ ಹೋಗಿದ್ವಿ ನಾವು ಬೋಟಲ್ಲಿ, ಇವಾಗ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ.
ಅನ್ನಪೂರ್ಣೇಶ್ವರಿ. ಹ್ಞೂ ಸಿಗಂದೂರು ಚೌಡೇಶ್ವರಿ ಮಾತ್ರ ಸೂಪರಾಗೈತೆ.
ತುಂಬ ಚೆನ್ನಾಗೈತೆ.
ಆಯಮ್ಮ ಮಾತ್ರ ಅಂದ್ಕೊಂಡಿದ್ದು ನಿಜವಾಗಿ ನೆರವೇರ್ತದೆ. ನಾವು ಎಷ್ಟು ಅಂದ್ಕೊಂಡ್ವಿ ಎರಡು ಎಲ್ಲ ಸಕ್ಸಸ್ ಆಗವೆ. ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ ಖುಷಿ ಪಡಿ, ತುಂಬ ಚೆನ್ನಾಗಿದೆ ಸಿಗಂದೂರು.
ಹ್ಞೂ
ಇವಾಗ ಬ್ರಿಡ್ಜ್ ಬಂದಮೇಲೆ ಮಾತ್ರ ಇನ್ನೂ ಸೂಪರಾಗಿ ಕಾಣುತ್ತೆ. ಚೆನ್ನಾಗಿದೆ ಅಲ್ಲ P Sigandur?
ಹ್ಞೂ ಹ್ಞೂ ಇಲ್ಲಿ group Photo ಬಂತು
My favourite place Sigandur. Boat ಒಳಗೆ ಹಾಸಿ ಹೋಗ್ತಾ ಇದ್ವಿ, ಸಖತ್ತಾಗಿತ್ತು.
ನೋಡಿ. ಇಲ್ಲೊಂದು ಗ್ರೂಪ್ ಫೋಟೋ ತೆಗೋಣ ಅಂತ ಇಲ್ಲಿ ಗ್ರೂಪ್ ಫೋಟೋ ತಗೊಂಡು ಇಲ್ಲಿಂದ ನಮ್ಮೂರ ಕಡೆ ಪಯಣ ಶುರುವಾಯಿತು.
ನಾ ಗ್ರೂಪ್ ಫೋಟೋ ನಮ್ಮೂರು Hosapalya ಹೋಗ್ತಾ ಇದೀವಿ. ಹ್ಞೂ
ನಮ್ಮೂರ ಕಡೆ ನೈಟು ಜರ್ನಿ ಇಷ್ಟೇ ಇವತ್ತಿನ ವ್ಲಾಗು.
ಇವಾಗ ನೈಟ್ ಬಿಟ್ಟಿದ್ದೀವಿ, ಬೆಳಿಗ್ಗೆ ಎದ್ದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ವಿಡಿಯೋಗಳನ್ನ ಬಿಡ್ತಾ ಇರ್ತೀವಿ, ನೋಡಿ ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ. Thank you for watch. Love you, take care.